ನಮಸ್ಕಾರ ಸ್ನೇಹಿತರೆ, ಒಬ್ಬ ವ್ಯಕ್ತಿ Zomato ನಲ್ಲಿ ಒಂದು ಫುಡ್ಡನ್ನು ಆರ್ಡರ್ ಮಾಡ್ತಾನೆ ಸ್ನೇಹಿತರೆ. ಆರ್ಡ್ರ್ ಮಾಡಿದ್ಮೇಲೆ ಅವನಿಗೆ ತುಂಬ ಹಸಿವಾಗಿರುತ್ತೆ ಸ್ನೇಹಿತರೆ. ತುಂಬ ಹೊತ್ತು ವೇಟ್ ಮಾಡ್ತಾನೆ, ಫುಡ್ ಬಂದೇ ಬರ್ತಾನೆ ಇರಲ್ಲ, ಲೇಟ್ ಆಗುತ್ತೆ ಸ್ವಲ್ಪ. ಲೇಟ್ ಆದಮೇಲೆ ಇವನ ಮನಸ್ಸಿನಲ್ಲಿ ತುಂಬ ಕೋಪ ಬರುತ್ತೆ ಸ್ನೇಹಿತರೆ. ನಾನು ಇಷ್ಟೊಂದು ಲೇಟ್ ಆಯಿತು, ಅವನು ಇನ್ನೂ ಏನು ಮಾಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಇವನ ಮನಸ್ಸಿನಲ್ಲಿ ಆ ಬಂದ ಮೇಲೆ ಆ ವ್ಯಕ್ತಿಗೆ ನಾನು ತುಂಬ ಬೈಬೇಕಂತ ತುಂಬ ಸಿಟ್ಟಿನಲ್ಲಿರ್ತಾನೆ ಸ್ನೇಹಿತರೆ. ಅದೇ ಸಂದರ್ಭದಲ್ಲಿ ಇವನು ಹೊರಗಡೆ ಹೋಗಿ ಅಂದರೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ತುಂಬ ಹಸಿವಾಗಿರುತ್ತೆ. ಅದೇ ಸಂದರ್ಭದಲ್ಲಿ ಒಬ್ಬ ಡೆಲಿವರಿ ಬಾಯು ಸೈಕಲ್ ತೊಗೊಂಡು ಬರ್ತಾನೆ ಸ್ನೇಹಿತರೆ. ಸೈಕಲ್ ಮೇಲೆ ಬಂದಮೇಲೆ ಇವನ ಮನಸ್ಸಿನಲ್ಲಿ ಅವನಿಗೆ ಬೈಬೇಕನ್ನೋ ಏನು ಕೋಪಗಳಿದ್ವಲ್ಲ ಸ್ನೇಹಿತರೆ, ಆಟೋಮೆಟಿಕಲ್ ಆಗಿ ಅವನಿಗೆ ಸಡನ್ನಾಗಿ ಶಾಕ್ ಆಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಬೈಕನ್ನು ಯೂಸ್ ಮಾಡೋ ಸಂದರ್ಭದಲ್ಲಿ ಇವನು ಸೈಕಲ್ ತೊಗೊಂಬರ್ತಾ ಇದ್ದಾನಲ್ಲ ಅಂದ್ಕೊಂಡು ಆ ವ್ಯಕ್ತಿಗೆ ಇವನು ಎಕ್ಸ್ಟ್ರಾ ಆ ವ್ಯಕ್ತಿಯನ್ನು ನೋಡಿ ಸ್ನೇಹಿತರೆ ಇವನು ಎಕ್ಸ್ಟ್ರಾ ಐದುನೂರು ರೂಪಾಯಿ ಕೊಟ್ಟು ಕಳಿಸ್ತಾನೆ ಸ್ನೇಹಿತರೆ. ಇದೇ ಥರದ ಘಟನೆ ಆಗಿರೋದು ಬೆಂಗಳೂರಲ್ಲಿ ಸ್ನೇಹಿತರೆ.